ಕಳೆದ 13 ದಿನಗಳಿಂದಾಗಿ ಘಟಪ್ರಭೆಯ ಅಟ್ಟಹಾಸಕ್ಕೆ ಸಾಕಷ್ಟು ಹಳ್ಳಿಗಳು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಇದಷ್ಟೇ ಅಲ್ಲದೆ ಕೂಡ ಸಾಕಷ್ಟು ರೈತರ ಜಮೀನುಗಳಿಗೆ ನೀರು ನುಗ್ಗಿ 13 ದಿನಗಳಿಂದ ನೀರು ಸತತವಾಗಿ ಜಮೀನಲ್ಲಿರುವಂಥ ರೈತರ ಬೆಳೆ ಕೂಡ ಸಂಪೂರ್ಣವಾಗಿ ನಾಶವಾಗಿದೆ. ಮುಧೋಳ ತಾಲೂಕಿನಲ್ಲಿ ಸಾಕಷ್ಟು ಪ್ರಮಾಣದ ಜಮೀನುಗಳು ನಷ್ಟವಾಗಿದೆ. ಇದನ್ನು ಖಂಡಿಸಿ ರೈತರು 2 ದಿನಗಳಿಂದ ಸ್ಟ್ರೈಕನ್ನು ಮಾಡಿದ್ದಾರೆ. ಇವತ್ತು ಮುಧೋಳ ನಗರದಲ್ಲಿ ಪ್ರತಿ ಒಂದು ಎತ್ತಿನ ಬಂಡಿ ಆಗಿರ್ಬೋದು, ಟ್ರಾಕ್ಟರ್ಗಳಾಗಿರ್ಬೋದು, ಬೈಕ್ ಮುಖಾಂತರ ತಹಶೀಲ್ದಾರ್ ಆಫೀಸ್ಗೆ ಮುತ್ತಿಗೆ ಹಾಕುವಂಥ ಪ್ರಯತ್ನ ಕೂಡ ಮಾಡಿದ್ದಾರೆ. ರೈತರನ್ನ ಈಗಾಗಲೇ ನಾವು ನೋಡ್ತಾ ಇರುವಂಥ ದೃಶ್ಯಗಳಲ್ಲಿ ತೋರಿಸ್ತೀನಿ. ರೈತರನ್ನ ಅಲ್ಲಿ ತಡೆ ಹಿಡಿದು ಅಲ್ಲಿ ಸ್ಟ್ರೈಕ್ ಮಾಡ್ತಿದ್ದಾರೆ ರೈತರು. ಈಗಾಗಲೇ ಕೂಡ ಈ ಕಡೆ ಎತ್ತುಗಳನ್ನ ತಗೊಂಬಂದು ಇಲ್ಲಿ ತಹಶೀಲ್ದಾರ್ ಆಫೀಸ್ ಮುಂದ್ಗಡೆ ಗೇಟ್ಗೆ ಕಟ್ಟುವಂಥ ಪ್ರಯತ್ನ ಕೂಡ ರೈತರು ಮಾಡಿದ್ದಾರೆ. ಒಟ್ಟಾರೆಯಾಗಿ ರೈತರ ಬೆಳೆದಿರುವಂಥ ಒಂದು ಫಲಕ್ಕೆ ಉತ್ತಮವಾದ ಬೆಲೆಯನ್ನು ಕೊಡಬೇಕಿತ್ತು. ಕೈಗೆ ಬಂದ ತುತ್ತು ಬಾಯಿಗೆ ಬರದ ರೀತಿಯಲ್ಲಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದ್ ಕಡೆ ಬೆಳೆದಿರುವಂಥ ಬೆಳೆ ಕೂಡ ನಷ್ಟದಲ್ಲಿ ಇದೆ. ಈಗ ಸರ್ಕಾರವು ನಮ್ಮನ್ನು ಕೈ ಬಿಟ್ಟರೆ ನಮ್ಮ ಪರಿಸ್ಥಿತಿ ಏನು ಎಂಬುವಂಥ ಒಂದು ರೈತರ ಒಂದು ಮಾತಿಗೆ ಸರ್ಕಾರ ಈಗ ಉತ್ತರಿಸಬೇಕಾಗಿದೆ. ಒಟ್ಟಾರೆಯಾಗಿ ಸರ್ಕಾರದ ನಡೆ ಯಾವ ರೀತಿಯಾಗಿರುತ್ತದೆ ಅಂತ ನೋಡಬೇಕು. ಈಗಾಗಲೇ ರೈತರು ಕೂಡ ಸಾಕಷ್ಟು ಪ್ರತಿಭಟನೆ ಮಾಡಿದ್ದಾರೆ. ನಮಗೆ ನಿರ್ದಿಷ್ಟವಾದ ಬೆಲೆಯನ್ನು ಕೊಡಿ, 1 ಎಕರೆಗೆ ಎಷ್ಟು ಕೊಡ್ತಿಲ್ಲ ಅದಕ್ಕಿಂತ ಹೆಚ್ಚಾಗಿ ಕೊಡಿ, ನಾವು ಸಾಕಷ್ಟು ನಷ್ಟದಲ್ಲಿದ್ದೇವೆ, ಪ್ರತಿ ವರ್ಷ ಕೂಡ ಇದೇ ನಮ್ಮ ಗೋಳಾಗಿದೆ ಅಂತ ರೈತರು ಹೇಳುವಂತ ಮಾತು ಇದಾಗಿದೆ. ನಾವು ನೋಡ್ತಿರ್ಬೋದು ದೃಶ್ಯಗಳಲ್ಲಿ ಹಿಂದ್ಗಡೆ ಪೊಲೀಸರು ಕೂಡ ಬಿಗಿ ಭದ್ರತೆಯನ್ನು ನೀಡಿದ್ದಾರೆ. ಈಗ ತಹಶೀಲ್ದಾರ್ ಆಫೀಸ್ಗೆ ಯಾರು ಕೂಡ ರೈತರು ಮುತ್ತಿಗೆ ಹಾಕಬಾರ್ದೆಂಬ ರೀತಿಯಲ್ಲಿ ಪೊಲೀಸರು ಒಂದು ಭದ್ರತೆಯನ್ನ ನಿಯೋಜನೆ ಮಾಡಿದ್ದಾರೆ. ಸಾಕಷ್ಟು ಈ PSIಗಳಾಗಿರ್ಬೋದು, ಅಧಿಕಾರಿಗಳು ಕೂಡ ಸಂಪೂರ್ಣವಾಗಿ ಇಲ್ಲ 2 ಗೇಟ್ಗಳನ್ನ ಬಂದ್ ಮಾಡಿಕೊಂಡು ಪೊಲೀಸರನ್ನ ಇಲ್ಲಿ ಕಾವಲಿಗೆ ನಿಲ್ಲಿಸಿದ್ದಾರೆ. ಒಟ್ಟಾರೆಯಾಗಿ ರೈತರು ಒಂದು ಕೂಗು ಏನಾಗಿದೆ ಅಂದರೆ ನಮಗೆ ಸೂಕ್ತವಾದ ಪರಿಹಾರವನ್ನು ಸರ್ಕಾರ ಕೊಡಬೇಕು ಅನ್ನುವುದು ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಶಂಕರ್ ಪಾಟೀಲ್ ಜೊತೆ Avinash Koshti, Run TV News, Mudhol.
Circle, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.